ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್, ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ ಇಪ್ಪತ್ತು ನಾಲ್ಕು ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪಡೆದ ಮೂರು ವರ್ಷದ ವಿ ವೇದಾಂತ್ ಅಭಿನಂದಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಕಾಗತಿ ಗ್ರಾಮದ ದಿವಂಗತ ಶಾನ್ಭೋಗರಾದ ನಾಗರಾಜರವರ ಮೊಮ್ಮಗ, ಡಾಲ್ಫಿನ್ ಡೆಲ್ಲಿ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆ ಎನ್ ವಿನಯ್ ಮತ್ತು ಜೆ ವೈಷ್ಣವಿ ದಂಪತಿಯ ಮೂರು ವರ್ಷದ ಮಗ ವಿ ವೇದಾಂತ್ ಶ್ರೀರಾಮನ ವಂಶವೃಕ್ಷವನ್ನು ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ಹೇಳುವ ಮೂಲಕ ಬಾಲಕನಿಗೆ P H D Magic Book of Record Foundation ವತಿಯಿಂದ ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ನೀಡಿ ಗೌರವಿಸಿದೆ. ಸೂಪರ್ ಗ್ರಾಸ್ಪಿಂಗ್ ಮತ್ತು ಮೆಮೊರಿ ಪವರ್ ಕ್ಷೇತ್ರದಲ್ಲಿ ವೇದಾಂತ್ ವಿ ಅತ್ಯುತ್ತಮ ಸಾಧನೆ ಮಾಡಿದ ಹಿನ್ನೆಲೆಯಲ್ಲಿ ಮ್ಯಾಜಿಕ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಅವರ ಸಾಧನೆ ದಾಖಲು ಮಾಡಿಕೊಂಡ ನಂತರ ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿಯನ್ನು ಸಂಸ್ಥೆ ನೀಡಿದೆ. ಇನ್ನು ಯಾವುದೇ ಶಾಲೆಯ ಮುಖ ನೋಡದ ಮಗು ವಿ ವೇದಾಂತ್ ಶ್ರೀರಾಮನ ವಂಶವೃಕ್ಷವನ್ನು ಕೇವಲ ಮೂವತ್ತು ಸೆಕೆಂಡ್ಗಳಲ್ಲಿ ಹೇಳುವ ಮೂಲಕ P H D Magic Book of Record Foundation ವತಿಯಿಂದ ಬ್ರಿಲಿಯಂಟ್ ಕಿಡ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪಡೆದುಕೊಂಡಿರುವ ಬಾಲಕನನ್ನು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಮ್ಮ ಚಿಂತಾಮಣಿಯ ಮಾಳಪಲ್ಲಿಯ ನಿವಾಸದಲ್ಲಿ ಮಗುವನ್ನು ಅಭಿನಂದಿಸಿದ್ದಾರೆ.
ಬೊಮ್ಮ.
ಬ್ರಹ್ಮನ ಮಗ.
ಮರಿ.
ಮರೀಚಿ ಮಗ.
ಕಸಬ.
ಕಾಶ್ಯಪನ ಮಗ.
ಸೂರ್ಯ.
ಸೂರ್ಯನ ಮಗ.
ಮನು.
ಮನುವಿನ ಮಗ.
ಕಾಶು.
ವಿಕಾಕ್ಷುವಿನ ಮಗ.
ಕುಸಿ.
ಕುಕ್ಷಿಯ ಮಗ.
ವಿಕುಸಿ.
ವಿಕುಕ್ಷಿಯ ಮಗ.
ಬಾಣ.
ಬಾಣನ ಮಗ.
ಅನಯನ್ಯ.
ಅನರಣ್ಯನ ಮಗ.
ತು.
ಪೃಥುವಿನ ಮಗ.
ತ್ರಿಶಂಕು.
ತ್ರಿಶಂಕುವಿನ ಮಗ.
ಧುಂದುಮಾರ.
ಧುಂದುಮಾರನ ಮಗ.
ಮಾಂಧಾತ.
ಮಾಂಧಾತನ ಮಗ.
ಸುಸಂಧಿ.
ಸುಸಂಧಿಯ ಮಗ.
ಧ್ರುವಸಂಧಿ.
ಧ್ರುವಸಂಧಿಯ ಮಗ.
ಭರತ.
ಭರತನ ಮಗ.
ಅಶಿತಿ.
ಅಶೀತಿಯ ಮಗ.
ಸಗರ.
ಸಗರನ ಮಗ.
ಅಶುವನ್ನಸ.
ಅಸಮಂಜಸನ ಮಗ.
ಅಂಶುಮಾನ್.
ಅಂಶುಮಾನ ಮಗ.
ದೀಪ.
ದಿಲೀಪನ ಮಗ.
ಭಗೀರಥ.
ಭಗೀರಥನ ಮಗ.
ಅಗುಟು.
ಕಕುತ್ಯವಿನ ಮಗ.
ರಘು.
ರಘುವಿನ ಮಗ.
ಭರತ.
ಪ್ರವರ್ಧನನ ಮಗ.
ಶಂಕರ.
ಶಂಕನುವಿನ ಮಗ.
ಸುದರ್ಶನ.
ಸುದರ್ಶನನ ಮಗ.
ಅಗಿಯನ್ನ.
ಅಗ್ನಿವರ್ಣನ ಮಗ.
ಶ್ರೀವೇದ.
ಶೀಘ್ರವೇದನ ಮಗ.
ಮರು.
ಮರುವಿನ ಮಗ.
ಪ್ರಶಿಷಕ.
ಪ್ರಶಿಷಕನ ಮಗ.
ಅಂಬರೀಷ.
ಅಂಬರೀಷನ ಮಗ.
ನಹೂಷ.
ನಹುಷನ ಮಗ.
ಯಯಾತಿ.
ಯಯಾತಿಯ ಮಗ.
ನಭಾಗ.
ನಭಗನ ಮಗ.
ಅಜ.
ಅಜನ ಮಗ.
ನ- ದಶರಥ.
ದಶರಥನ ಮಗ.
ಶ್ರೀರಾಮ.
ಶ್ರೀರಾಮನ ಮಕ್ಕಳು.
ಲವಕುಶ.